ವಿಧಾನಸಭೆ ವಿಧಾನಸಭೆಗೆ ಅಂಗೀಕರಿಸಲಾಗಿ ರೂಪಿಸಿರುವ ಕರ್ನಾಟಕ ಸಿನಿ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕ್ಷೇಮಾಭಿವೃದ್ಧಿ ವಿಧೇಯಕವನ್ನು ಎರಡು ಸಾವಿರದ ಇಪ್ಪತ್ತೊಂದರನ್ನು ಬರಲಿಸಬೇಕೆಂದು ಸೂಚಿಸುತ್ತೇನೆ ಕರ್ನಾಟಕ ಸಿನಿ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕ್ಷೇಮಿ ವಿಧೇಯಕ ಇಪ್ಪತ್ನಾಲ್ಕನ್ನು ಮಂಡಿಸಲಾಯಿತು ಹೇಳಬೇಕಂದ್ರೆ ಏನು ಹೇಳಬೇಕಾರೆ ನಮ್ಮ ಕನ್ನಡ ಫಿಲಿಮ್ ಇಂಡಸ್ಟ್ರಿ ನೂರು ವರ್ಷ ಆಗ್ಲಿಕ್ಕೆ ಬಂದಿದೆ ಸಭಾಧ್ಯಕ್ಷರು ಈ ಕನ್ನಡ ಎಲಿಮೆಂಟೇಷನ್ ಅಂತ ನಾವು ಏನು ಹೇಳ್ತೀವಿ ಇದು ನಾವು ಬಿಲ್ ಅನ್ನು ತಂದಿದ್ದೀವಿ ಕರ್ನಾ ಕರ್ನಾಟಕ ಸಿನಿ ಹಾಗೂ ಕಲ್ಚರ್ ಆಕ್ಟಿವಿಟೀಸ್ ವೆಲ್ಫೇರ್ ಬಿಲ್ ಇದೆ ಸುಮಾರು ನೂರಾರು ವರ್ಷದಿಂದ ಅನಾರಜನೇ ಸೆಕ್ಟರ್ ಇರ್ತಕ್ಕಂಥ ಈ ರೇಟ್ ಇರ್ತಕ್ಕಂಥ ಎಲ್ಲ ಅಸಂಗಡಿತ ಕಾರ್ಮಿಕರಿಗೆ ಅನುಕೂಲ ಆಗ್ತಕ್ಕಂಥ ಬಿಲ್ ಇದೆ ಇದು ವಿಶೇಷವಾಗಿ ನಾವು ಒಂದು ಫಂಡ್ನ ಮಾಡಿ ಓದ ಮುಖಾಂತರ ಈ ಸುಮಾರು ಐವತ್ತು ಸಾವಿರ ರೂಪಾಯಿ ಹೆಚ್ಚಿರ್ತಕ್ಕಂಥ ಈ ಒಂದು ಕಾರ್ಮಿಕರಿಗೆ ಈ ಒಂದು ಇಂಡಸ್ಟ್ರಿ ಇರ್ತಕ್ಕಂಥ ಎಲ್ಲ ಕಾರ್ಮಿಕರಿಗೆ ವಿಶೇಷವಾಗಿ ಇದರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ದವರು ಕೂಡ ಬರ್ತಾರೆ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿದವರು ಕೂಡ ಇರ್ತಾರೆ ಕರ್ನಾಟಕ ಜಾನಪದ ಅಕಾಡೆಮಿ ಕರ್ನಾಟಕ ಲಲಿತ ಕಲಾ ಅಕಾಡೆಮಿ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಹಾಗೂ ಕರ್ನಾಟಕ ಮೈಲಾಟ್ ಅಕಾಡೆಮಿ ಎಸ್ಟಾಬ್ಲಿಷ್ ಗೌರ್ಮೆಂಟು ಅದರ ಜೊತೆಗೆ ಇನ್ನು ಬೇರೆ ಬೇರೆಯವರು ಕೂಡ ಆ್ಯಡ್ ಮಾಡಿ ಇವತ್ತು ರಸ್ತೆ ಮಾಡಿರ್ತಾರೆ विधानसभा में अनेक